Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ನಾನು ಸತೀಶ್ ಪವಾರ್. ಮೈಲಾರ ಮೈಲಾರಲಿಂಗೇಶ್ವರನ ದೇಗುಲ ಕರ್ನಾಟಕ ರಾಜ್ಯದಲ್ಲೇ ಒಂದು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರುವಂಥ ಕ್ಷೇತ್ರ ಆಗಿದೆ. ಹಾಗೆಯೇ ಮೈಲಾರಕ್ಕೆ ಪ್ರತಿ ವರ್ಷವೂ ಸಹ ಚನ್ನಗಿರಿ ತಾಲೂಕು ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತಾದಿಗಳು ಹೋಗಿ ದೇವರ ಒಂದು ದರ್ಶನವನ್ನು ಮಾಡಿ, ಹಾಗೆ ಕಾರ್ಣಿಕವನ್ನು ಸಹ ಕೇಳಿ ಬಂದು ಆ ಕಾರ್ಣಿಕದಂತೆ ತಮ್ಮ ಜೀವನವನ್ನು ಸಹ ರೂಪಿಸಿಕೊಳ್ಳುವಂತಹ ಆ ಒಂದು ಪರಿಪಾಠವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅದರಂತೆ ಚನ್ನಗಿರಿ ತಾಲೂಕಿನ ಒಂದು ಜನತೆ ಸಹ ಮೈಲಾರಕ್ಕೆ ಹೋಗಿ ಬಂದ ನಂತರ ಚನ್ನಗಿರಿ ತಾಲೂಕಿನ ದೋಣಿಹಳ್ಳಿ ಗ್ರಾಮದಲ್ಲಿ ಒಂದು ಸೀಬಾರ ಅಂತ ಒಂದು ದೇಗುಲವನ್ನು, ಮೈಲಾರಲಿಂಗೇಶ್ವರ ಒಂದು ದೇಗುಲವನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಇಲ್ಲಿ ದ ಮೈಲಾರಕ್ಕೆ ಹೋಗಿ ಬಂದ ನಂತರ ಒಂದು ಪೂಜಾ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗ್ತದೆ. ಅದರಂತೆ ಆ ಮುದ್ರೆಯನ್ನು ಹೊತ್ತಿರುವಂತಹ ಗೌರಪ್ಪನವರು ಸಹ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ವಿಶೇಷವಾಗಿ ಚನ್ನಗಿರಿ ತಾಲೂಕಿನ ದೋಣಿಹಳ್ಳಿ ಗ್ರಾಮದಲ್ಲಿ ಈ ಸೀಬಾರ ಇದ್ದು, ಇವತ್ತು ಒಂದು ವಿಶೇಷವಾದ ಒಂದು ಪೂಜೆಯನ್ನು ಹಾಗೆ ದಾಸೋಹದ ವ್ಯವಸ್ಥೆಯನ್ನು ಸಹ ಇಲ್ಲಿ ನೆರವೇರಿಸಲಾಗಿತ್ತು. ನೀವು ಕಾಣ್ಬೋದಾಗಿದೆ ಎಷ್ಟು ಜನ ಗೌರಪ್ಪನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆಯೇ ಮಹಿಳೆಯರು, ಸಾಕಷ್ಟು ಮಹಿಳೆಯರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ದೇವರ ಕೃಪೆಗೆ ಪಾತ್ರರಾದರು. ಹಾಗೆಯೇ ಭಕ್ತಿಯಿಂದ ಮೈಲಾರಲಿಂಗೇಶ್ವರನಿಗೆ ಸ್ಮರಿಸಿ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡುವಂತೆ ಒಂದು ಬೇಡಿಕೊಂಡರು. ನೋಡ್ಬೋದಾಗಿದೆ, ವಿಶೇಷವಾದ ಒಂದು ಅಲಂಕಾರ ಪೂಜಾ ಕಾರ್ಯಕ್ರಮವನ್ನು ಒಂದು ಮಾಡಲಾಗಿದೆ. ಹಾಗೆಯೇ ಈ ಕಾರ್ಯಕ್ರಮದ ಒಂದು ರೂಪುರೇಷೆಯನ್ನು ಕುರಿತಂತೆ ನಮ್ಮ ಚನ್ನಗಿರಿಯ ಒಬ್ಬ ಭಕ್ತಾದಿಗಳಾದಂತಹ ಮಂಜುನಾಥ್ ಜಾಧವ್ರವರು ಸಹ Adhya ನ್ಯೂಸ್ನೊಂದಿಗೆ ಮಾತನಾಡಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಯಾರ್ದ ಬ್ಯಾಗು? ಪೂಜೆ ಮಾಡ್ರಿ.
ದೊಡ್ಡ.
ಸರ್, ಇವತ್ತು ಇಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ.
ಇದು ಮೈಲಾರಕ್ಕೆ ಹೋಗಿ ಬಂದಮೇಲೆ ನಾವು ದೇವ್ರ ಕರ್ಕಣ ಕಾರ್ಯಕ್ರಮವನ್ನು ಈ ದೋಣಿಹಳ್ಳಿ ವಾಸಿಯಾದ ಈ ಗ್ರಾಮದಲ್ಲಿ ಶಿವರ್ ಕಟ್ಟೆ ಇದೆ.
ಹ್ಞೂ
ಪುರಾತನ ಶಿವನ ಕಟ್ಟೆ, ಭಾಳ ಪವಿತ್ರವಾದ್ದು, ಭಾಳ ವಿಶೇಷವಾದಂಥ ಒಂದು ಶಿವರ್ ಕಟ್ಟೆ ಇದು. ಆದ್ದರಿಂದ ಸಾವಿರಾರು ಭಕ್ತರು ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ಮತ್ತು ಪೂಜೆಗೆ ಪಾತ್ರರಾಗಿ ಪೂಜೆಯ ಮತ್ತು ಪ್ರಸಾದ ವ್ಯವಸ್ಥೆ ಎಲ್ಲ ಕಾರ್ಯಕ್ರಮ ಸಹಿತ ಏರ್ಪಡಿಸಿರ್ತೀವಿ. ಆದ್ದರಿಂದ ಎಲ್ಲ ಭಕ್ತ ಮಹಾಶಯಗಳು ಎಲ್ಲರೂ ಬಂದು ಪ್ರಸಾದ ಸಿಗುತ್ತೆ ಆಶೀರ್ವಾದವನ್ನು ತಗೊಂಡು ಹೋಗ್ತಾರೆ. ಹಾಗೆ ಭಾಳ ಹೆಚ್ಚಿನ ರೀತಿಯಿಂದ ಭಕ್ತಿನೂ ಸಹಿತ ಈ ಸ್ಥಳದಲ್ಲಿ ಇರೋದ್ರಿಂದ ಎಲ್ಲ ಜನನೂ ಭಾಳ ನಂಬಿಕೆಯನ್ನು ಉಳಿಸಿಗೆ ಮಂದಿರ ದೇವ್ರದ ಇನ್ನೂ ಹೆಚ್ಚು ಕಮ್ಮಿ ಇನ್ನೂರು ಮುನ್ನೂರು ವರ್ಷದ ಪುರಾತನದ ಶಿಬರ್ಕಟ್ಟೆ ಇದು. ಇಲ್ಲಿ ದೋಣಿಹಳ್ಳಿ ದೋಣಿಹಳ್ಳಿ ಅಂತ ಬಂದಿರೋ ಹೆಸರು ಏನು ಅಂದರೆ, ಮೈಲಾರ ಹೋಗ್ಬೇಕಾದ್ರೆ ದೋಣಿ ಬಿದ್ರಿಂದ ದೋಣಿಹಳ್ಳಿ ಅಂತ ಹೆಸರು ಬಂದಿರತಕ್ಕಂಥ ಒಂದು ದೇವಾಲಯದ ಒಂದು ವಿಶೇಷವಾದ ಒಂದು ಸ್ಥಾನ ಇದು. ಇಲ್ಲಿ ಭಾಳ ವಿಶೇಷವಾದಂಥ ಸ್ಥಾನ ಇರೋದ್ರಿಂದ ಎಲ್ಲರಿಗೂ ಸತ್ಯ ಭಕ್ತ ಮಹಾಶಯರಿಗೆ ಎಲ್ಲ ಮಾಲ್ತೇಶ ಏಳು ಕೋಟಿ ಎಲ್ಲರಿಗೂ ಆಶೀರ್ವಾದ, ಒಳ್ಳೆಯ ಆಶ್ವಾಸನೆಯನ್ನು ನೀಡಿ ಅವರ ಆರೋಗ್ಯ ಭಾಗ್ಯ ಸಂಪತ್ತನ್ನು ನೀಡ್ತಾರೆ ಅಂತಂದು ಎಲ್ಲ ಭಕ್ತ ಮಹಾಶಯಲ್ಲಿ ಕನ್ಫರ್ಮ್ ಎಲ್ಲ ಭಕ್ತ ಮಹಾಶಯರಿಗೆ ಎಲ್ಲರಿಗೂ ಇದಾದ್ರಿಂದ ಪ್ರತಿ ವರ್ಷವೂ ಹೆಚ್ಚಿನ ರೀತಿಯಲ್ಲಿ ಆಮೇಲೆ ಸಾವಿರಾರು ಜನಕ್ಕೆ ನಾವು ಪ್ರಸಾದ ವ್ಯವಸ್ಥೆ ಮಾಡಿ ಇಲ್ಲಿ ಪ್ರಸಾದ ಸೇವೆಯ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೀವಿ.
ಪ್ರತಿ ವರ್ಷನೂ ಮಾಡ್ಕೊಂಬಂದಿದ್ದು
ಎಲ್ಲ ಭಕ್ತ ಮಹಾಶಯಗಳು ಬಂದು ಪ್ರಸಾದವನ್ನು ಸ್ವೀಕರಿಸಿ ಈ ಸ್ವಾಮಿಯ ಕಾರ್ಯಕ್ರಮಕ್ಕೆ ಪಾತ್ರರಾಗಿರ್ತಾರೆ.
ಕೃಪೆಗೆ ಪಾತ್ರ.
ಯಾರ್ದ ಬ್ಯಾಗು? ಪೂಜೆ ಮಾಡ್ರಿ.